ಓಂ ಶ್ರೀ ಗುರುಬಸವಲಿಂಗಾಯ ನಮಃ. ವೀಕ್ಷಕರೇ, ಚಾಮರಾಜನಗರ ಜಿಲ್ಲೆಯ ಕೊಳ್ಳೇಗಾಲ ತಾಲೂಕಿನ ಆಲಹಳ್ಳಿ ಗ್ರಾಮದ ಪಟ್ಟದ ಮಠದ ಶ್ರೀಗಳಾದಂತಹ ಶ್ರೀ ಶಿವಕುಮಾರ ಸ್ವಾಮಿಗಳವರ ಜೀವನದ ಒಂದು ಸಣ್ಣ ಕಥೆಯನ್ನು ತಿಳಿಸಲಿಚ್ಛಿಸುತ್ತೇವೆ. ಮೂಲತಃ ಶ್ರೀಗಳು ತೊಟ್ಟುವಾಡಿ ಗ್ರಾಮದವರು. ಶ್ರೀಮತಿ ನಂಜಮ್ಮ ಮತ್ತು ನಂಜುಂಡಪ್ಪನವರ ಮೊದಲನೆಯ ಪುತ್ರರಾಗಿ ದಿನಾಂಕ ಒಂದು ಜನವರಿ ಸಾವಿರದ ಒಂಬೈನೂರ ನಲವತ್ತಾರರಂದು ಜನಿಸುತ್ತಾರೆ. ಇವರು ಒಂಬತ್ತು ತಿಂಗಳ ಮಗುವಾಗಿರುವಾಗ ಇವರಿಗೆ ಸಂಪ್ರದಾಯದಂತೆ ಶಿವನಂಜಪ್ಪ ಎಂದು ನಾಮಕರಣವನ್ನು ಮಾಡುತ್ತಾರೆ. ಇವರು ಬಾಲ್ಯವನ್ನು ತಮ್ಮ ಸ್ವಗ್ರಾಮವಾದ ತೊಟ್ಟುವಾಡಿಯಲ್ಲಿ ಕಳೆಯುತ್ತಿರುತ್ತಾರೆ. ಒಂದು ದಿನ ಇವರ ತಂದೆ ತಾಯಿಯರು ಆಕಸ್ಮಿಕವಾಗಿ ಮರಣ ಹೊಂದುತ್ತಾರೆ. ಆಗ ಮುಂದೆ ಶಿವನಂಜಪ್ಪನವರ ಜೀವನಕ್ಕೆ ಊರುಗೋಲಾಗಿ ನಿಂತವರೇ ಆಲಹಳ್ಳಿ ಪಟ್ಟದ ಮಠದ ಪೀಠಾಧಿಪತಿಗಳಾಗಿದ್ದಂತಹ ಶ್ರೀ ಬಸಪ್ಪ ಸ್ವಾಮಿಗಳವರು. ಮುಂದೆ ಶಿವನಂಜಪ್ಪನವರನ್ನು ಆಲಹಳ್ಳಿಗೆ ಕರೆತಂದು ಪ್ರಾಥಮಿಕ ಶಿಕ್ಷಣವನ್ನು ಆಲಹಳ್ಳಿಯಲ್ಲಿಯೇ ಕೊಡಿಸುತ್ತಾರೆ. ನಂತರ ಏಳನೇ ತರಗತಿಗೆ ವಿದ್ಯಾಭ್ಯಾಸವನ್ನು ಅಂತ್ಯಗೊಳಿಸಿ ಶ್ರೀ ಚನ್ನಬಸಪ್ಪ ಸ್ವಾಮಿಗಳವರ ದಿವ್ಯ ಸಮ್ಮುಖದಲ್ಲಿ ಅವರ ಮಾರ್ಗದರ್ಶನದಂತೆ ಸಂಸ್ಕೃತವನ್ನು ಅಭ್ಯಾಸ ಮಾಡುತ್ತಾರೆ. ಮುಂದೆ ಶ್ರೀ ಬಸಪ್ಪ ಸ್ವಾಮಿಗಳವರು ಇವರಿಗೆ ಶ್ರೀ ಶಿವಕುಮಾರ ಸ್ವಾಮಿ ಎಂದು ಮರುನಾಮಕರಣ ಮಾಡಿ ಶ್ರೀಮಠಕ್ಕೆ ಮರಿಸ್ವಾಮಿಗಳಾಗಿ ನೇಮಕ ಮಾಡಿಕೊಳ್ಳುತ್ತಾರೆ. ಸುಮಾರು ಮೂವತ್ತರಿಂದ ಮೂವತ್ತೈದು ವರ್ಷಗಳು ಸೇವೆ ಸಲ್ಲಿಸಿದ ಶ್ರೀ ಬಸಪ್ಪ ಸ್ವಾಮಿಗಳು ಮುಂದೆ ನೂತನವಾಗಿ ನಿರ್ಮಾಣಗೊಂಡ ಆಲಹಳ್ಳಿ ಗ್ರಾಮದ ಪಟ್ಟದ ಮಠಕ್ಕೆ ಶ್ರೀ ಶಿವಕುಮಾರ ಸ್ವಾಮಿಗಳನ್ನು ಪಟ್ಟಾಧಿಕಾರಿಯನ್ನಾಗಿ ನೇಮಿಸುತ್ತಾರೆ. ಅಲ್ಲಿಂದ ಮುಂದೆ ಮಠದ ಜವಾಬ್ದಾರಿಯನ್ನು ಹೊತ್ತು ಶ್ರೀ ಬಸಪ್ಪ ಸ್ವಾಮಿಗಳವರ ಮಾರ್ಗದರ್ಶನದಲ್ಲಿ ಮಠವನ್ನು ಮುನ್ನಡೆಸುತ್ತಾರೆ. ಮುಂದೆ ಶ್ರೀ ಬಸಪ್ಪ ಸ್ವಾಮಿಗಳು ದಿನಾಂಕ ಎಂಟು ಏಪ್ರಿಲ್ ಎರಡು ಸಾವಿರದಂದು ಲಿಂಗೈಕ್ಯರಾಗುತ್ತಾರೆ. ನಂತರದ ದಿನಗಳಲ್ಲಿ ಮಠದ ಸಂಪೂರ್ಣ ಜವಾಬ್ದಾರಿಯನ್ನು ಹೊತ್ತು ಶ್ರೀಮಠದಲ್ಲಿ ಜ್ಯೋತಿಷ್ಯೆ, ಪಾದಪೂಜೆ ಹಾಗೂ ಧಾರ್ಮಿಕ ಸಭೆಗಳನ್ನು ಪ್ರೋತ್ಸಾಹಿಸಿ ಆಲಹಳ್ಳಿ ಪಟ್ಟದ ಮಠವನ್ನು ಚಾಮರಾಜನಗರ ಜಿಲ್ಲೆಯ ಪ್ರಮುಖ ಮಠಗಳಲ್ಲಿ ಒಂದಾಗಿ ಗುರುತಿಸುವಂತೆ ಮಾಡಿ ಅಲ್ಲಿಂದ ಬಂದಂತಹ ಹಣವನ್ನು ದಾಸೋಹಕ್ಕಾಗಿ ಹಾಗೂ ಹಲವಾರು ಧಾರ್ಮಿಕ ಕೆಲಸಗಳಿಗಾಗಿ, ಅಂದರೆ ಕೊಳ್ಳೇಗಾಲದಲ್ಲಿ ನಿರ್ಮಾಣಗೊಂಡಂತಹ ಮನ ಮಹಾಮನೆಗೆ, ಹೀಗೆ ಹಲವಾರು ಕಾರ್ಯಗಳಿಗೆ ಧನ ಸಹಾಯವನ್ನು ಸಹ ಮಾಡುತ್ತಾರೆ. ಹಾಗೂ ಶ್ರೀಗಳವರು ವೀರಶೈವ ಮಹಾಸಭಾ ಘಟಕದ ಕೊಳ್ಳೇಗಾಲ ವಿಭಾಗಕ್ಕೆ ಅಧ್ಯಕ್ಷರಾಗಿ ಸಹ ಸೇವೆ ಸಲ್ಲಿಸುತ್ತಾರೆ.
ಇವರನ್ನು ಚಾಮರಾಜನಗರ ಭಾಗದ ಶಿವಭಕ್ತರು ಶ್ರೀಗಳನ್ನು ಶ್ರೀ ಸಿದ್ಧಗಂಗಾ ಸ್ವಾಮಿಗಳೇ ಎಂದು ಭಾವಿಸಿ ಶ್ರೀಗಳನ್ನು ಆರಾಧಿಸುತ್ತಿರುತ್ತಾರೆ. ಆದರೆ ಇಂತಹ ಭಕ್ತಾದಿಗಳಿಗೆ ದಿನಾಂಕ ಏಳು ಆಗಸ್ಟ್ ಎರಡು ಸಾವಿರದ ಇಪ್ಪತ್ನಾಲ್ಕರ ಬೆಳಗಿನ ಜಾವ ನಾಲ್ಕು ಮೂವತ್ತಕ್ಕೆ ಸಿಡಿಲು ಬಡಿಯುವಂತಹ ಒಂದು ವಿಷಾದಕಾರಿ ಸುದ್ದಿ ತಿಳಿಯುತ್ತದೆ. ಅದೇನೆಂದರೆ ಶ್ರೀ ಶಿವಕುಮಾರ ಸ್ವಾಮಿಗಳವರು ತಮ್ಮ ಎಪ್ಪತ್ತೆಂಟು ವರ್ಷಗಳ ಸೇವೆಯನ್ನು ಸಲ್ಲಿಸಿ ಶಿವನಲ್ಲಿ ಐಕ್ಯರಾಗುತ್ತಾರೆ. ಈ ವಿಷಯವನ್ನು ತಿಳಿದ ಭಕ್ತ ಸಮೂಹವು ಸಾಗರದಂತೆ ಧಾವಿಸಿ ಬಂದು ಶ್ರೀಗಳನ್ನು ದಿನಾಂಕ ಎಂಟು ಆಗಸ್ಟ್ ಎರಡು ಸಾವಿರದ ಇಪ್ಪತ್ನಾಲ್ಕರಂದು ಆಲಹಳ್ಳಿ ಮಠದ ಆವರಣದಲ್ಲಿ ಶಿವಶರಣರ ಸಮ್ಮುಖದಲ್ಲಿ ಲಿಂಗೈಕ್ಯ ಕಾರ್ಯವನ್ನು ನೆರವೇರಿಸುತ್ತಾರೆ. ಇಂತಹ ಶಿವಶರಣರು ಜನರ ಭಕ್ತರ ಒಳಿತಿಗಾಗಿ ತಮ್ಮ ಜೀವನವನ್ನು ಮುಡಿಪಿಟ್ಟು ಶಿವನಲ್ಲಿ ಐಕ್ಯರಾಗುತ್ತಾರೆ.
ಮುಂದಿನ ವಿಡಿಯೋಗಳಿಗಾಗಿ ವಿಶ್ವಗುರು ಬಸವಣ್ಣನವರ ಜೀವನ ಚರಿತ್ರೆ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ಮತ್ತು ಲೈಕ್ ಮಾಡಿ.